ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ. ಈಗ ನಮ್ಮ ರಾಜ್ಯದಲ್ಲಿ ಮುಖಂಡರು, ಕಾರ್ಯಕರ್ತರು, ಅಭಿಮಾನಿಗಳು ಲಕ್ಷಾಂತರ ಜನ ಇದ್ದಾರೆ. ಇದನ್ನು ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ನಿನ್ನೆ ತಾನೇ ಕುಮಾರಸ್ವಾಮಿ ಹೇಳಿದ್ದಾರೆ, ಇದ್ರ ಹಿಂದೆ ದೊಡ್ಡ ತಿಮಿಂಗಲ ಇದೆ ಅಂತ. ಆ ತಿಮಿಂಗಲ ಹೊರಗೆ ಬರಬೇಕು, ಯಾರು ಅಂತ ಹೊರಗೆ ಬರಬೇಕು. ಅದನ್ನು ಸರ್ಕಾರ ಮಾಡಬೇಕು ಆ ಕೆಲಸನ. ಜೆಡಿಎಸ್ಗೆ ಕೆಟ್ಟ ಹೆಸರು ತರಲಿಕ್ಕೆ ಆದಷ್ಟು ಈ ಕ- ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಇದರಿಂದ ಏನು ಮಾಡೋಕ್ಕಾಗಲ್ಲ. ನಮ್ಮ ಕಾ- ಮುಖಂಡರು, ಕಾರ್ಯಕರ್ತರು ಈಗಾಗಲೇ ನೋಡಿ ಆಫೀಸಿಂದ ಬಂದು ನಾವು ಮಾಡ್ತಾ ಇರೋದು ಶಿವಮೊಗ್ಗ ಜಿಲ್ಲಾ. ಬೋಲೋ ಭಾರತ್ ಮಾತಾ ಕಿ ಒಂದೇ ಒಂದೇ. ಈಗ ನಮ್ಮ
ಧಿಕ್ಕಾರ, ಧಿಕ್ಕಾರ! ಈ ಭ್ರಷ್ಟ ಸರ್ಕಾರಕ್ಕೆ, ಡಿ ಕೆ ಶಿವಕುಮಾರ್ಗೆ, ಡಿ ಕೆ ಶಿವಕುಮಾರ್ಗೆ, ರಾಜ್ಯ ಸರ್ಕಾರಕ್ಕೆ. ತೊಲಗಲಿ, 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 ತೊಲಗಲಿ!
ನೋಡಿದ್ರೆ ರಾಜಕೀಯದ ವಾಸನೆ ಬರ್ತಾ ಇದೆ. ಯಾರು ಪ್ರಮುಖ ನಾಯಕರುಗಳನ್ನ ಶಿಕ್ಷಿಸುವಂತ, ಅಲ್ಲ ಸಲ್ಲದವರನ್ನ ಈ ಕೇಸ್ನಲ್ಲಿ ತರುವಂತ ಕೆಲಸ ಎಸ್ ಐ ಟಿ ಅಧಿಕಾರಿಗಳಿಂದ ಈ ಕಾಂಗ್ರೆಸ್ ಪಕ್ಷ ಮಾಡ್ತಾ ಇರುವಂತ ಕೆಲಸ ಬಟ್ಟ ಬಯಲಾಗಿದೆ. ನಿನ್ನೆ ದಿವಸ ಮ್ಯಾಜಿಸ್ಟ್ರೇಟ್ರೇ ಕೇಳಿದ ಹಾಗೆ ಇನ್ ಮುಂದಿನ ದಿನಗಳಲ್ಲಿ ಎಸ್ ಐ ಟಿ ಅವರು ಯಾರ್ಯಾರನ್ನ ಕರ್ಕೊಂಡು ನಿಲ್ಲಿಸ್ತಾರೋ ಅವರಿಗೆಲ್ಲ ನ್ಯಾಯಾಲಯ ಛೀಮಾರಿ ಹಾಕ್ತದೆ ಮುಂದಿನ ದಿನಗಳಲ್ಲಿ. ಇದನ್ನೆಲ್ಲ ನೋಡಿ ಇದು ಸರಿಯಾದ ರೀತಿಯಲ್ಲಿ ತನಿಖೆ ಸಾಗ್ತಾ ಇಲ್ಲ. ಇದಕ್ಕೋಸ್ಕರ ನಾವೆಲ್ಲರೂ ಕೂಡ ಸೇರಿ ಒತ್ತಾಯವನ್ನ ಮಾಡ್ತಾ ಇದ್ದೀವಿ, ಸಿಬಿಐ ತನಿಖೆಗೆ ಕೊಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ನಾವೆಲ್ಲರೂ ಕೂಡ ಬಂದು ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯಪಾಲರಿಗೆ ಮನವಿಯನ್ನ ಸಲ್ಲಿಸ್ತಾ ಇದ್ದೀವಿ. ಡಿ ಕೆ ಶಿವಕುಮಾರ್ ಅವರ ಏನು ತಂಡ ಸರ್ಕಾರದ ಅಧಿಕಾರದ ಅಮಲಿನಲ್ಲಿ ಇವತ್ತಿನ ದಿವಸ ಸಾವಿರಾರು ತಾಯಂದಿರ, ಕೋಟ್ಯಾಂತರ ತಾಯಂದಿರ ಮಾನ ಮರ್ಯಾದೆಯನ್ನ, ಹೆಣ್ಣು ಮಕ್ಕಳ ಮಾನವನ್ನ ಮಾಡಿದ್ದಾರೆ, ಅಕ್ಷಮ್ಯ ಅಪರಾಧವನ್ನ ಮಾಡಿದ್ದಾರೆ ಡಿ ಕೆ ಶಿವಕುಮಾರ್ ಮತ್ತು ಅವರ ಸಂಗಡಿಗರು. ಖಂಡಿತ ಇದಕ್ಕೆ ಅವರು ಬೆಲೆ ತೆತ್ತಲೇಬೇಕು. ಅವರನ್ನ ಈ ಏನು ಸ್ಥಾನದಿಂದ ಉಪಮುಖ್ಯಮಂತ್ರಿಗಳಾಗಿದ್ದಾರೆ, ಆ ಸ್ಥಾನದಿಂದ ವಜಾ ಮಾಡಬೇಕು ಮುಖ್ಯಮಂತ್ರಿಗಳು ಅಂತೇಳಿ ಕೂಡ ನಾವು ಒತ್ತಾಯವನ್ನ ಮಾಡ್ತೇವೆ.